ನಾರಾಯಣ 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 ನಾರಾಯಣನ್ಯಾರೇ ಹೇಳೆ ಸಖಿ, ನಾರಾಯಣನ್ಯಾರೇ ಹೇಳೆ ಸಖಿ. ಕ್ಷೀರಸಾಗರದಲ್ಲಿ ಶಯನವ ಮಾಡಿದ ಆದಿನಾರಾಯಣನ ನೋಡೆ ಸಖಿ. ನಾರಾಯಣ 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 ನಾರಾಯಣನ್ಯಾರೇ ಹೇಳೆ ಸಖಿ. ಕಾಲಿಲ್ಲದೆ ಓಡಿ ಎವ ಇಕ್ಕದೆ ನೋಡಿ ಮಿಂಚಿನಂತೊಳೆಯುವ ನ್ಯಾರೇ ಸಖಿ. ವೇದವ ತಂದು ಸುರರಿಗೆ ಕೊಟ್ಟಂತ ಮತ್ಸ್ಯಾವತಾರನ್ನ ನೋಡೆ ಸಖಿ. ನಾರಾಯಣ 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 ನಾರಾಯಣನ್ಯಾರೇ ಪೇಳೆ ಸಖಿ. ತಲೆಯ ತಗ್ಗಿಸುವನು ಕಡಲೋಳು ಆಡುವ ಕಡೆದಾರೆ ಕಡಗೋಲನ್ಯಾರೇ ಸಖಿ. ಸುರರು ದೈತ್ಯರು ಕೂಡಿ ಶರಧಿಯ ಮತಿಸಲು ಕೂರ್ಮಾವತಾರನೇ ಇಂದು ಮುಖಿ. ನಾರಾಯಣ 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 ನಾರಾಯಣನ್ಯಾರೇ ಪೇಳೆ ಸಖಿ. ಮೋರೆ ತಗ್ಗಿಸುವನು ಮಣ್ಣ ಚಿಮ್ಮಿ ಬಿಡುವ ಕೋರೆ ದಾಡಿಯವನ್ಯಾರೇ ಹೇಳೆ ಸಖಿ. ದುರುಳನ್ನ ಕೊಂದು ಧರಣಿಯ ತಂದಂತ ವರಹಾವತಾರನೇ ವಾರಿಜಾಕ್ಷಿ. ನಾರಾಯಣ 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 ನಾರಾಯಣನ್ಯಾರೇ ಪೇಳೆ ಸಖಿ. ಕಂಬದಿಂದಲಿ ಬಂದು ಕರುಳನ್ನೇ ಬಗೆದು ಕರಳೋಳು ಹಾಕಿದ ನ್ಯಾರೇ ಸಖಿ. ನರಮೃಗ ರೂಪದಿ ಉದರವ ಸೀಳಿದ ನಾರಸಿಂಹನ ರೂಪ ನೋಡೆ ಸಖಿ. ನಾರಾಯಣ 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 ನ್ಯಾರೇ ಪೇಳೆ ಸಖಿ. ಪುಟ್ಟ ಪಾದದಿಂದ ಸೃಷ್ಟಿಯ ನಳೆದ ದಿಟ್ಟ ಬ್ರಹ್ಮಚಾರಿ ಏಳೆ ಸಖಿ. ಕೊಟ್ಟಿದ್ದು ಸಾಲದೆ ಮೆಟ್ಟಿದ ಶಿರವನ್ನು ಪುಟ್ಟ ವಾಮನನ ರೂಪ ನೋಡೆ ಸಖಿ. ನಾರಾಯಣ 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 ನ್ಯಾರೇ ಪೇಳೆ ಸಖಿ. ಕೋಪದಿಂದಲಿ ಬಂದು ಕೊಡಲಿಯನ್ನೇ ಬಿಡೆದು ಕುಲವನ್ನೇ ಸವರಿದ ನ್ಯಾರೇ ಸಖಿ.
ರಕ್ತದೊಳಗೆ ಸ್ನಾನ ತರ್ಪಣ ಮಾಡಿದ ವಿಪ್ರ ಭಾರ್ಗವ ರಾಮ ನೋಡೆ ಸಖಿ. ನಾರಾಯಣ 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 ನ್ಯಾರೇ ಪೇಳೆ ಸಖಿ. ಶೀಘ್ರದಿಂದಲಿ ಬಂದು ಶಬರಿ ಎಂಜಲನುಂಡು ಸೇತುವೆ ಕಟ್ಟಿದನ್ಯಾರೇ ಸಖಿ. ಕೌಸಲ್ಯ ಉದರದಿ ಶಿಶುವಾಗಿ ಜನಿಸಿ ದಶರಥ ರಾಮನ್ನ ನೋಡೆ ಸಖಿ. ನಾರಾಯಣ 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 ನ್ಯಾರೇ ಪೇಳೆ ಸಖಿ. ಬ್ರಹ್ಮಾಂಡದೊಳಗೆಲ್ಲ ಬಂಡಿಯ ಹೊಡೆಯೋನು ಪಾರ್ಥ ಸಾರಥಿ ಇವನ್ಯಾರೇ ಸಖಿ. ಮಧುರೆಯಲ್ಲಿ ಹುಟ್ಟಿ ಗೋಕುಲದಲ್ಲಿ ಬೆಳೆದ ಗೋಪಾಲ ಕೃಷ್ಣನ ನೋಡೆ ಸಖಿ. ನಾರಾಯಣ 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 ನ್ಯಾರೇ ಪೇಳೆ ಸಖಿ. ಮರದೊಳಗೆ ನಿಂತು ಮಾನವ ಕಾಯ್ದಂತ ಮಾಧವನ ಇವನ್ಯಾರೇ ಹೇಳೆ ಸಖಿ. ತ್ರಿಪುರರ ಸತಿಯರ ವ್ರತಭಂಗ ಮಾಡಿದ ಬೌದ್ಧಾವತಾರನೇ ಚಂದ್ರಮುಖಿ. ನಾರಾಯಣ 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 ನ್ಯಾರೇ ಪೇಳೆ ಸಖಿ. ಅಯವನೇರಿ ಬಂದು ಧರಣಿಯೆಲ್ಲ ತಿರುಗಿ ಗಿರಿಯಲ್ಲಿ ನಿಂತವನ್ಯಾರೇ ಸಖಿ. ವೇದಾಂತ ವೇದ್ಯ ಶ್ರೀ ಪುರಂದರ ವಿಠಲನ, ವೇದಾಂತ ವೇದ್ಯ ಶ್ರೀ ಪುರಂದರ ವಿಠಲನ ಲಕ್ಷ್ಮೀರಮಣನ್ನ ನೋಡೆ ಸಖಿ. ನಾರಾಯಣ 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 ನ್ಯಾರೇ ಪೇಳೆ ಸಖಿ.